ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ತಮ್ಮ ಹೆಣ್ಣು ಮಕ್ಕಳ ಸೆರಗಿನ ಹಿಂದೆ ಹೋದ, ಆದ್ರೆ ಅಣ್ಣ ಮಾತ್ರ ಗಂಡು ಮಕ್ಕಳ ಪ್ಯಾಂಟಿನ ಹಿಂದೆ ಹೋಗ್ತಾ ಇದ್ದಾನೆ. ತಮ್ಮ ಹೆಣ್ಣು ಮಕ್ಕಳನ್ನೇ ಬಿಡಲ್ಲ, ಆದ್ರೆ ಅಣ್ಣ ಗಂಡು ಮಕ್ಕಳನ್ನೇ ಬಿಡಲ್ಲ. ಇದೇ ಈ ಹೊತ್ತಿನ ವಿಶೇಷ ಸೂರಜ್ ಕೋಲಾಟ. ನಾನು ಸಾಹಿಲ್. ತಮ್ಮ ಹೆಣ್ಣು ಮಕ್ಕಳನ್ನ ಬಿಡಲ್ಲ, ಅಣ್ಣ ಗಂಡು ಮಕ್ಕಳನ್ನು ಬಿಡಲ್ಲ. ಇದು ಇಡೀ ಹಾಸನದ ಗಂಡಸರು ನೋಡಲೇಬೇಕಾದಂತಹ ಒಂದು ಸ್ಟೋರಿಯನ್ನ ಫ್ರೀಡಂ ಟಿವಿ ಈ ಘಳಿಗೆಯಲ್ಲಿ ಬ್ರೇಕ್ ಮಾಡ್ತಾ ಇದೆ. ಹಾಸನದ ಗಂಡಸರೇ, ನಿಮ್ಮ ಮಾನ ಜೋಪಾನ. ಸೂರಜ್ ಹತ್ರ ಹೋಗಬೇಕಾದ್ರೆ ಯೋಚನೆ ಮಾಡಿಕೊಳ್ಳಿ. ಹಾಸನದ ಹೆಂಗಸರೇ, ನಿಮ್ಮ ಮಾನದ ಜೊತೆ ನಿಮ್ಮ ಗಂಡಂದಿರ ಮಾನವನ್ನು ಕೂಡ ಕಾಪಾಡ್ಕೋಬೇಕಾಗುತ್ತೆ. ಕಾಮಾಂಧರ ಕೋಟೆಯಾಗಿದೆ holenarsipura. ಅಪ್ಪ ಕೆಲಸದವಳನ್ನ ಬಿಡಲ್ಲ, ಮಕ್ಕಳು ಗಂಡು ಹೆಣ್ಣು ಅನ್ನೋದನ್ನು ಕೂಡ ನೋಡೋದಿಲ್ಲ. ಛೀ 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 ಛೀ, ಏನ್ರಿ ಇದು? ತಮ್ಮ ಹೆಣ್ಣು ಮಕ್ಕಳನ್ನ ಬಿಡಲ್ಲ, ಅಣ್ಣ ಗಂಡು ಮಕ್ಕಳನ್ನು ಬಿಡಲ್ಲ. ಇದು ಇಡೀ ಹಾಸನದ ಗಂಡಸರು ನೋಡ್ಲೇಬೇಕಾದಂತಹ ಸ್ಟೋರಿ. ಹಾಸನದ ಹೆಂಗಸರೇ, ನಿಮ್ಮ ಗಂಡಂದಿರ ಮಾನ ಮರ್ಯಾದೆ ನಿಮ್ಮ ಕೈಯಲ್ಲಿದೆ. ಕಾಮಾಂಧರ ಕೋಟೆಯಾಗಿದೆ holenarsipura. ಅಪ್ಪ ಕೆಲಸದವಳನ್ನ ಬಿಡಲ್ಲ, ಮಕ್ಕಳು ಗಂಡು ಹೆಣ್ಣು ಅನ್ನೋದನ್ನು ಕೂಡ ನೋಡೋದಿಲ್ಲ. ರೇವಣ್ಣ ಮನೆತನದ ಗೌರವ ಹರಿದು ಊರ್ಬಾಗ್ಲಾಗ್ತಾ ಇದೆ, ಊರ್ಬಾಗ್ಲಾಗ್ತಾ ಇದೆ. ಇದು Freedom T V super duper exclusive mega ಸ್ಫೋಟಕ ಸುದ್ದಿ. ತಮ್ಮ ಹೆಣ್ಣು ಮಕ್ಕಳನ್ನ ಬಿಡಲ್ಲ, ಅಣ್ಣ ಗಂಡು ಮಕ್ಕಳನ್ನು ಬಿಡಲ್ಲ. ಗಂಡು ಹೆಣ್ಣು ಅನ್ನೋ ಭೇದ ಭಾವ ಇವರಿಗಿಲ್ಲ. ಇದು ಇಡೀ ಹಾಸನದ ಗಂಡಸರು ನೋಡಲೇಬೇಕಾದಂತಹ ಸ್ಟೋರಿ. ಹಾಸನದ ಗಂಡಸರೇ, ನಿಮ್ಮ ಮಾನ ಜೋಪಾನ. ಹಾಸನದ ಹೆಂಗಸರೇ, ನಿಮ್ಮ ಮಾನದ ಜೊತೆ ನಿಮ್ಮ ಗಂಡಂದಿರನ್ನು ಕೂಡ ಕಾಪಾಡಿಕೊಳ್ಳಿ. ಕಾಮಾಂಧರ ಕೋಟಿಯಾಗ್ತಾ ಇದೆ holenarsipura. ಯಾರಾದ್ರೂ ಫೋನ್ ಮಾಡಿ ತೋಟದ ಮನೆಗೆ ಬಾ ಅಂತ ಕರೆದ್ರೆ ಯೋಚನೆ ಮಾಡ್ಬಿಟ್ಟು ಹೋಗಿ. ಅಲ್ಲಿ ಕಿವಿ ಕಚ್ಚುವವರಿದ್ದಾರೆ, ನಿಮ್ಮ ತೊಡೆ ಕಚ್ಚುವವರಿದ್ದಾರೆ. ತೋಟದ ಮನೆಗೆ ಕಾಲ್ ಬಂದ್ರೆ ಹೋಗೋದಕ್ಕೆ ಹೋಗಬೇಡಿ. ಇದು ಫ್ರೀಡಂ ಟಿವಿಯ ಸೂಪರ್ ಡೂಪರ್ ಮೆಗಾ ಎಕ್ಸ್ಕ್ಲೂಸಿವ್ ಸ್ಫೋಟಕ ಸ್ಟೋರಿಯನ್ನು ನಾವು ಈ ಗಳಿಗೆ ಬ್ರೇಕ್ ಮಾಡ್ತಾ ಇದ್ದೀವಿ. ಇಡೀ ಹಾಸನದ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ನೋಡಲೇಬೇಕಾದಂತಹ ಸ್ಟೋರಿ. ಕಾರಿಂದ ಸ್ಟೈಲ್ ಆಗಿ ಡೋರ್ ತೆಗೆದು ಇಳಿದ್ನಲ್ಲ ಮಹಾನುಭಾವ, ಈತ ತೋಟದ ಮನೆಯಲ್ಲಿ ಮಾಡಿರುವಂತಹ ಬಹುದೊಡ್ಡ ಘನಾಂದರ ಘನಂದಾರಿ ಕೆಲಸವನ್ನ ನಾವು ಈ ಘಳಿಗೆಯಲ್ಲಿ ಬ್ರೇಕ್ ಮಾಡ್ತಾ ಇದ್ದೀವಿ. ಕರೆದ ಹುಡುಗ ಬಂದ, ಬಾಗ್ಲು ತೆಗ್ದ, ನಿಂತ್ಕಂಡ, ಕಿವಿ ಕಚ್ಚಿದ್ನಂತೆ. ನಾಚಿಕೆಯಾಗಬೇಕು, ನಾಚಿಕೆಯಾಗಬೇಕು. ತಮ್ಮ ಹೆಣ್ಮಕ್ಳು ಸೆರಗ ಹಿಂದೆ ಹೋಗ್ತಾನೆ, ಇವನೊಬ್ಬ ಭೂಪ ಗಂಡು ಮಕ್ಕಳ ಜಿಪ್ಪನ್ನೇ ನೋಡ್ತಾನಂತೆ. ಇದು ಯಾವ ತರಹದ ಮನೆತನ, ಇದು ಯಾವ ತರಹದ ಮಕ್ಕಳು, ಇವರನ್ನ ಬೆಳೆಸಿದ ವಾತಾವರಣ ಎಲ್ಲವೂ ಕೂಡ ಬಟಾ ಬಯಲಾಗ್ತಾ ಇದೆ. ಹಾಸನದ ಹೆಣ್ಣುಮಕ್ಕಳೇ, ಹಾಸನದ ಗಂಡು ಮಕ್ಕಳೇ, ಜಾಗೃತೆಯಿಂದ ಇರಿ. ಫೋನ್ ಮಾಡಿ ತೋಟದ ಮನೆ ಕರೀತಾರಂತೆ, ನೋಡ್ಕೊಂಡು ಹೋಗಿ. ಇದು ಫ್ರೀಡಂ ಟಿವಿಯ super duper exclusive mega story. ಕಾಮಾಂಧನ ಮತ್ತೊಂದು ಮುಖವನ್ನ ನಾವು ಬಯಲು ಮಾಡ್ತಾ ಇದ್ದೀವಿ. ತಮ್ಮ ಹೆಣ್ಣು ಮಕ್ಕಳ ಸೆರಗಿನ ಹಿಂದೆ ಹೋದ, ಆದರೆ ಅಣ್ಣ ಮಾತ್ರ ಗಂಡು ಮಕ್ಕಳ ಹಿಂದೆ ಹೋಗ್ತಾ ಇದ್ದಾನೆ. ತಮ್ಮ ಹೆಣ್ಣು ಮಕ್ಕಳನ್ನೂ ಬಿಡಲ್ಲ ಅಣ್ಣ, ಗಂಡು ಮಕ್ಕಳು ಅನ್ನೋದನ್ನು ಕೂಡ ನೋಡೋದಿಲ್ಲ. ಇದು ಇಡೀ ಹಾಸನದ ಗಂಡಸರು ನೋಡಲೇಬೇಕಾದಂತಹ ಸ್ಟೋರಿ. ಹಾಸನದ ಗಂಡಸರೇ, ನಿಮ್ಮ ಮಾನ ಜೋಪಾನ, ಜಾಗೃತಿಯಿಂದ ಇರಿ. ಫೋನ್ ಮಾಡ್ತಾರೆ, ಕೈಯಲ್ಲಿ ಪವರ್ ಇದೆ, ಕೈಯಲ್ಲಿ ಅಧಿಕಾರ ಇದೆ, ನಾನೊಬ್ಬ ಎಂ ಎಲ್ ಸಿ, ನಾನು ಕರೆದು ಹುಡುಗರೆಲ್ಲ ನಾನು ಕರೆದು ಜಾಗಕ್ಕೆ ಬರ್ತಾರೆ ಅಂತ ಅಂದುಕೊಂಡು ತೋಟದ ಮನೆ ಕರೀತಾನಂತೆ ಸೂರಜ್ ಅನ್ನೋ ಪ್ರಜ್ವಲ ಸೂರಜ್, ಸೂರಜ್ ಅನ್ನೋ ಪ್ರಕಾಶಮಾನವ ಕರೀತಾನಂತೆ ತೋಟದ ಮನೆಗೆ. ಕಂಡು ಕಂಡು ಕಡೆ ಕಚ್ತಾನಂತೆ, ಕಂಡು ಕಂಡು ಕಡೆ ಮುತ್ತು ಕೊಡ್ತಾನಂತೆ, ಏನೇನೋ ಒದರ್ತಾನಂತೆ, ನಾನಾ ತರಹ ನರಳಾಡ್ತಾನಂತೆ. ಇದು ಸೂರಜ್ನಲ್ಲಿರ್ತಕ್ಕಂತಹ ಬಹುದೊಡ್ಡ ಕಾಮಾಂಧನದ ಗುಣ. ತಮ್ಮ ಪ್ರಜ್ವಲ್ ರೇವಣ್ಣನನ್ನ ಮೀರಿಸೋವಂತಹ ಕೆಲಸ ಮಾಡ್ತಾ ಇದ್ದಾನೆ. ತಮ್ಮ ಪ್ರಜ್ವಲ್ ರೇವಣ್ಣನನ್ನ ಮೀರಿಸುವಂತಹ ರೆಕಾರ್ಡ್ ಮಾಡಿದ ಸೂರಜ್.